ಚಿಕ್ಕೋಳಿದ್ದಾಗ ಜಾಸ್ತಿ ನೆನಪಿಲ್ಲ, but that memory is very clear in my head, and we know that he is you know very true to his words ಅಂತ.
Hmm. Hmm.
ಸೊ he contacted. ಸುಮ್ಮನೆ ಹಾ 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 ಅಂದೆ ನಾನು ಖುಷಿಯಲ್ಲಿ.
<laughs>
ಆಮೇಲೆ ತಲೆ ಮೇಲೆ ಕೈ ಇಟ್ಟು ಬ್ಲೆಸ್ ಮಾಡಿದ್ರು. ಕಾಹೆ ಚೇಡೆ ಪರ್ಫಾರ್ಮ್ ಮಾಡಿದ್ದೆ ನಾನು.
<laughs>
ಕಾಹೆ ಚೇಡೆಗೆ ಭರತನಾಟ್ಯಂ ಮಾಡಿಟ್ಟಿದ್ದೆ ನಾನು. ಆ ಏಜಲ್ಲಿ ಏನೂ ಇಲ್ವಲ್ಲ, there is no fear of rejection.
Hmm. Yeah.
ಸುಮ್ಮನೆ ಹೋದೆ, ಆಡಿಷನ್ ಕೊಟ್ಟೆ. ಸೀರಿಯಸ್ ಆಗಿ ಆಕ್ಟಿಂಗ್ ಮೇಲೆ ತುಂಬಾ ಪ್ರೀತಿ ಅಂತ ಹುಟ್ಟಿದ್ದು ಥಿಯೇಟರ್ ಮೂಲಕ. ನಾನು ಆಕೃತಿ ಅನ್ನೋದು ಫಸ್ಟ್ ನನ್ನ ಕೈಗೆ ಬಂತು.
Hmm. Yes, yes.
ಸೊ ಅಲ್ಲಿಂದ then it continued as acting is the prime career.
Yeah.
<laughs>
Reach ಸಿಗುತ್ತೋ ಬಿಡುತ್ತೋ ಅಂತ ನೀವು ಅನ್ಕೊಳ್ದೇನೆ ಆಗಿರೋ ಅಂಥ ಪಾತ್ರ ಅಂದ್ರೆ ಕೀರ್ತಿ. I guess she is one of the most <laughs> important characters of ಕಿರುತೆರೆ.
Yeah,
ಇವಾಗ ಕನ್ನಡ ಕಿರುತೆರೆಯಲ್ಲಿ ಎವ್ರಿಬಡಿ ಲವ್ಸ್ ಕೀರ್ತಿ.
ಅಯ್ಯೋ,
ಆ್ಯಂಡ್ ಹೆಂಗೆ ಅಂದ್ರೆ ಶೇಡ್ ಹೇಗಿದೆ, ಪಾಸಿಟಿವ್ ನೆಗೆಟಿವ್ that doesn't matter ಅನ್ನೋದಕ್ಕೆ ಕೆಲವು ಸತಿ at the end acting matters ಅನ್ನೋಕ್ಕೆ, ಎಷ್ಟು ಚೆನ್ನಾಗಿ ನಾವು ಆ ಪಾತ್ರಕ್ಕೆ ಜಸ್ಟಿಸ್ ಕೊಡ್ತೀವಿ ಅನ್ನೋದಕ್ಕೆ ಲೀಡ್ ರೋಲಾ ಅಥವಾ ಸೈಡ್ ರೋಲಾ negative, they don't see that, they just love your performance.
ರಿಯಲಿ?
And ಒಳ್ಳೆ ಪಾಪ್ಯುಲಾರಿಟಿ ಕೊಟ್ಟಂಥ ಪಾತ್ರ ಲಕ್ಷ್ಮೀ ಬಾರಮ್ಮ ಕೀರ್ತಿ.
ಖಂಡಿತ, ಎಸ್.
ನೀವು ಯಾವ ಥರ ಆ್ಯಕ್ಟ್ ಮಾಡಿಲ್ಲ I want to know ಕೀರ್ತಿ ಪಾತ್ರಕ್ಕೋಸ್ಕರ. You have done all kinds of performance I guess.
Yeah, that's what ನಾವು ಅದೇ ಮಾತಾಡ್ಕೊತಾ ಇರ್ತೀವಿ ಈಗ. ಮಗು ತರನ ಮಗು ತರ ಆಗೋಯ್ತು, ಭೂತ ತರನ ಭೂತ ಆಗೋಯ್ತು, ಫೈಟಿಂಗ ಫೈಟಿಂಗ್ ಆಗೋಯ್ತು, ಸಿಟ್ಟ ಆಳೋದ ಎಲ್ಲ ಆಗೋಯ್ತು, ಇನ್ನೇನಿದೆ ಅಂತ ನಾವು.
ಹ್ಮ್ ಆಮೇಲೆ ನಂತರ ಎಲ್ಲ ಆ್ಯಂಡ್ ಏನಾದ್ರು ಕೊಡ್ಬೋದು ಕೀರ್ತಿಗೆ, we never know ನಾಳೆ ಏನಾಗ್ತಾಳೆ Keerthi, ಹೆಂಗ್ perform.
They are also experimenting, we are also experimenting.
And people are loving it ಅಲ್ವಾ?
<laughs> I hope so.
How much do you love Keerthi?
<laughs> No, I really love Keerthi, especially acting ಅಂತ ಬಂದಾಗ, because I myself didn't know ಇಷ್ಟೆಲ್ಲ ನಾನು ಮಾಡಬಹುದು ಅಂತ ನಂಗೆ ಗೊತ್ತಿರಲಿಲ್ಲ.
Hmm
ಅಫ್ಕೋರ್ಸ್ ಥಿಯೇಟ್ರಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡ್ತೀವಿ, but that's a very different kind of acting also, I think.
hmm hmm hmm
ಸ್ಟೇಜ್ಗೆ ಮಾಡುವಂಥ ಆ್ಯಕ್ಟಿಂಗು, ಕ್ಯಾಮ್ರಾಕ್ಕೆ ಮಾಡುವಂಥ ಆ್ಯಕ್ಟಿಂಗು ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಕ್ಯಾಮ್ರಾಕ್ಕೆ ನಾನು ತುಂಬ ಅಂದರೆ ತುಂಬ ಸಟ್ಲಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದೆ.
hmm hmm
ರಾಧೇಶ್ಯಾಮದಲ್ಲಂತೂ ತುಂಬ ಅಂದರೆ ತುಂಬ ಸಟ್ಲ್, ಕಣ್ಣಲ್ಲೇ ಮಾತಾಡಬೇಕು ಅನ್ನೋ ಒಂದು ನನ್ನ ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಕೂತಿತ್ತು.
hmm <laughs>
ಹಾಗೆ ಮಾಡಬೇಕು, ಇಲ್ಲಾಂದ್ರೆ ಅದು ತುಂಬ ಓವರ್ ಆ್ಯಕ್ಟಿಂಗ್ ಅನ್ಸ್ಬಿಡುತ್ತೆ ಅಂತ.
ಹೌದು.
ಸೊ ಈ ಪಾತ್ರಕ್ಕೆ ನನಗೆ ಒಂಥರ I was I I didn't know if I could do it.
hmm
ಒಂಥರ ಅನ್ಕಂಫರ್ಟಬಲ್ ಯುನೋ ಇತ್ತು.
ಹ್ಮ್ ಹ್ಮ್
And I am not somebody who you know dresses very modern, ತುಂಬ ಕಂಫರ್ಟಬಲ್ ಆಗಿ ಏನೋ I am I am very happy with my churidar.
ಹ್ಮ್ Yeah.
Bharatanatyam ಕ್ಲಾಸಸ್ಗೆ ಏನು ಹಾಕೊಂಡಿರ್ತೀವೋ, we very comfortable with that ಅಲ್ಲ, we grown up like that.
hmm ಹ್ಮ್ yeah.
So ಈ ಥರದ್ರಲ್ಲೂ ಈ ಥರ ಒಂದು ಪಾತ್ರ ಆ್ಯಂಡ್ that ಆರೋಗೆನ್ಸ್, ಆ ಸ್ಟೈಲ್, ಆ ಆಟಿಟ್ಯೂಡ್ ಅದೆಲ್ಲ ನನ್ನಲ್ಲಿ ಇರಲಿಲ್ಲ as a natural person.
ಹ್ಮ್ ಹ್ಮ್ hmm Hmm
So ಅದನ್ನ ತಂದು ಹೊರಗೆಯಿಂದ ತಂದು ಮಾಡುವಂಥದ್ದು ಇನ್ನೂ ಕಷ್ಟ ಅನ್ಸುತ್ತೆ, because whatever is inside at least you can play at it.
ಹ್ಮ್
Of course ಸಿಟ್ಟು, ಆ ಜಲಸಿ, ಅಳೋದು, ಪ್ರೀತಿ ಅದೆಲ್ಲ ಬರುತ್ತೆ, ಬಟ್ the body language, ಆ ಡ್ರೆಸ್ಸಿಂಗ್ ಅಪ್ ಅದೆಲ್ಲ I was very uncomfortable with it.
ಹ್ಮ್
ನಾನೇ ಕೇಳ್ತಾ ಇದ್ದೆ ಅವ್ರ ಹತ್ರ, you sure ನಾನು ಇದು ಮಾಡ್ಬೋದಾ ಅಂತ ಒಂದ್ ಎರಡು ಸತಿ ನಾನೇ ಕೇಳಿದ್ದೆ. But they were very confident, channel was very confident, Jaya was very confident.
yeah. hmm Hmm
So ಅವ್ರ confidence probably came into me as Keerthi.
Hmm
But I don't know, ಪ್ರತಿದಿನ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಸಿಗುತ್ತೆ ಸೆಟ್ಟಲ್ಲಿ, ಪ್ರತಿದಿನ ಏನೋ ಒಂದು ಹೊಸದಾಗಿರುತ್ತೆ, which is why we are enjoying.
ಹ್ಮ್ yeah Hmm
ನಮಗೂ ಮಾಡಿದ್ದನ್ನೇ ಮಾಡಬೇಕು ಅಂದರೆ it's been two years ಅಲ್ಲ, of course after a point ಅದೊಂದು ಸ್ಟಿಲ್ನೆಸ್ ಬಂದ್ಬಿಡುತ್ತೆ.
hmm ಹ್ಮ್
But in this particular character I have never experienced that. So ಅದೊಂದು ಸಿಕ್ಕಿರೋದು ಆಪರ್ಚುನಿಟಿ ನಂಗೆ ತುಂಬ ಖುಷಿ.
ಹೌದು, ಆ್ಯಂಡ್ ನಾವು ಖಂಡಿತ ನಿಮ್ಮ ಎಫರ್ಟ್ಸ್ ಏನಿರುತ್ತೆ behind the camera, we would love to appreciate it.
<laughs> Thank you.
ಅಂದರೆ ಎಷ್ಟೊಂದು ಕಡೆ ನಾವು ಜಸ್ಟ್ ಎಡಿಟೆಡ್ ವರ್ಷನ್ ನೋಡ್ತೀವಿ ಅಲ್ವಾ ಒಂದು ಹಾಫ್ ಅನ್ ಅವರ್ ಎಪಿಸೋಡಲ್ಲಿ, ಬಟ್ ಬಿಹೈಂಡ್ that ತುಂಬ ಎಫರ್ಟ್ ಹೋಗುತ್ತೆ and we completely hundred percent appreciate that.
Hmm
And ಒಂಥರ every day we are excited, ನಾಳೆ ಕೀರ್ತಿ ಹೆಂಗೆ ಬರ್ತಾಳೆ, ನೆಕ್ಸ್ಟ್ ಏನು ಪರ್ಫಾರ್ಮೆನ್ಸ್ ಇರುತ್ತೆ ಕೀರ್ತಿದು ಅಂತ, ಸ್ಟೋರಿ ಏನಾಗುತ್ತೆ ಅಂತ.
So sweet, thank you.
We are very happy about that.
<laughs>
And ಇನ್ನೊಂದು ಖುಷಿ ಏನಂದರೆ ಅಪ್ರಿಸಿಯೇಷನ್ ವರ್ಡ್ಸಲ್ಲಿ ಸಿಗೋಕ್ಕೂ ಆ್ಯಂಡ್ ಒಂದು ರೆಕಗ್ನಿಷನ್ ಸಿಗೋದು ಬೈ ಅನ್ ಅವಾರ್ಡ್. ನೀವು ಕಲರ್ಸ್ ಅವರ ಅನುಬಂಧ ಅವಾರ್ಡ್ಸಲ್ಲೇ you got the the style icon award. I guess Keerthi deserves that.
Yeah. <laughs> Yeah, yeah.
ಆ ರೆಕಗ್ನಿಷನ್ ಅಂದರೆ ಸಮ್ವೇರ್ ಒಂಥರ ಜನರ ಪ್ರೀತಿ ನೋಡುವಾಗ ಒಂಥರ ಯೋಚನೆ ಮಾಡಿದ್ರೆ ಅವಾರ್ಡ್ ಏನಾದ್ರು ಬರುತ್ತಾ ಇದಕ್ಕೆ, ಬರ್ದೇ ಇದ್ರು okay, but still you got the award.
ಹಾ, ಅಂದ್ರೆ because style never matter to me as Tanvi.
Hmm
ನಾನು ಯಾವತ್ತೂ ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. Even when I dress up for the show and all that, ಕೀರ್ತಿಗೆ ಹೇಗ್ ಬೇಕೋ ಹಾಗೆ ಅ- ಅಷ್ಟೇ ನನ್ನ ತಲೆಯಲ್ಲಿ ಇರುತ್ತೆ ಅಷ್ಟೇ.
hmm hmm
ಇ- ಇದು ನಾನು ಇದ್ರಲ್ಲಿ ಚೆನ್ನಾಗಿ ಕಾಣಿಸ್ಬೇಕು, ಜನ ನನ್ನ ರೆಕಗ್ನೈಸ್ ಮಾಡಬೇಕು, ಅದು ಇರ್ಲಿಲ್ಲ.
hmm
Like I I didn't function like that.
hmm
Starting ಇಂದ ನಾನು ಆಕ್ಟಿಂಗ್ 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 ಅಂತ ಕೆಲವೊಮ್ಮೆ ಲಿಪ್ಸ್ಟಿಕ್ ಹಾಕೊಂಡು ಮರ್ತೋಗ್ಬಿಟ್ಟು ಬಿಟ್ಟಿರ್ತೀನಿ, ಎಲ್ಲ ಮರ್ತೋಗ್ಬಿಟ್ಟಿರ್ತೀನಿ, ಕೂದ್ಲು ಹೀಗಿರುತ್ತೆ, but I like it doesn't enter my head.
<laughs> Yeah.
ನಾನು ಬರೀ ಆಕ್ಟಿಂಗ್ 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 ಅನ್ನೋ ಹಂಡ್ರೆಡ್ ಪರ್ಸೆಂಟ್ ಅದ್ರೊಳಗೆ ಮುಳುಗಿರ್ತಿದ್ದವಳು.
Hmm.
ಸೊ this was surprising ನನಗೆ, ಈ ಥರ ರೆಕಗ್ನೈಸ್ ಮಾಡಿದ್ದಾರೆ ಜನ, ಆ್ಯಂಡ್ ಚಾನೆಲ್ ಕಡೆಯಿಂದಾಗಲಿ, ಕರ್ನಾಟಕದ ಜನತೆಯಿಂದಾಗಲಿ, ಸ್ಟೈಲ್ ಐಕಾನ್ ಅನ್ನೋ ಒಂದು ಅಥವಾ whatever trend setter that Keerthi has become ನಾವು, ಅದನ್ನ ಆ ರೀತಿ ನೋಡಿದ್ದಾರೆ ಅನ್ನೋದು it came as a shock to me <laughs> first year specially.
Hmm. Yeah. <laughs> Yeah.
Second year ಆದಾಗ I was very grateful more because I mean ಎರಡನೇ ಸಲ ಆ ಥರ ಒಂದು ರೆಕಗ್ನಿಷನ್ ಕೊಡೋದು ಅಂದರೆ, I mean I was yeah
Yeah. You're doing something right.
Keerthi is doing something right.
<laughs> Keerthi is doing something right.
Yeah, so I was very happy.
Yeah. Mm.
ಜನ ಅಷ್ಟೊಂದು ಅಂದ್ರೆ ಎರಡು ವರ್ಷದಿಂದ ಅದೇ ಪಾತ್ರಕ್ಕೆ ಅಷ್ಟೊಂದು ಪ್ರೀತಿ ಕೊಟ್ಟಿದ್ದಾರೆ ಅಂದ್ರೆ I think it's a big thing in today's time.
Hmm. Hmm.
ಈಗ ನಾವು we are distracted like this with social media.
Oh. Hmm.
So I think to keep somebody's attention for ಎರಡು ವರ್ಷಕ್ಕೆ ಆ ಅಟೆನ್ಷನ್ ಹೋಲ್ಡ್ ಮಾಡೋದು ಅಂದ್ರೆ I was very very happy that Keerthi could do that.
Hmm. Yeah. And I guess another advantage ಈ ಥರ ನಾವು ಪಾತ್ರಕ್ಕೆ ಇನ್ವಾಲ್ವ್ ಆಗೋದೆಲ್ಲ ಇರ್ಬೋದು, because ನಮ್ಮ ಭಾಷೆಯಿಂದ, ನಾವು ಮನೇಲಿ ಮಾತಾಡೋ ಭಾಷೆ, ಆನ್ ಸ್ಕ್ರೀನ್ ಮಾಡೋ ಭಾಷೆ ಒಂದೇ ಇರುತ್ತೆ.
Hmm <laughs>
ಆ್ಯಂಡ್ ಇನ್ನೂ ಈಸಿಯಾಗಿ ನೀವು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ಬೋದು ನಿಮ್ಮ ಕಡೆಯಿಂದ ಅಂತ. And you have also worked in other languages. ಈಗ ತಮಿಳಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದೀರಾ.
ಇನ್ನೊಂದು ಭಾಷೆಯಲ್ಲಿ ಕೆಲಸ ಮಾಡೋದು, ಆ ಭಾಷೆಯ ಒಂದು ಸೊಗಡನ್ನ ಅರ್ಥ ಮಾಡ್ಕೊಳ್ಳೋದಿರ್ಬೋದು, ಹೇಗೆ ಅನಿಸ್ತಾ ಇದೆ? How is Tamil industry treating you?
Honestly, I felt the same for Kannada industry, ಯಾಕಂದ್ರೆ ನಂದು ಮಂಗಳೂರು ಕನ್ನಡ ಆಯ್ತಾ.
ಹಾ ಹಾ ಹಾ
ಈವನ್ ದೋ ನಾನು ಮೂರು ವರ್ಷ ಇಲ್ಲಿದ್ದೆ ಬೆಂಗಳೂರಲ್ಲಿ, ಬಟ್ ಕ್ರೈಸ್ಟ್ ಒಳಗೆ ಕನ್ನಡ ಮಾತಾಡೋದು ಒಂದು ಸ್ವಲ್ಪ ಕಡಿಮೆನೆ.
ಹ್ಮ್
Like only if there are Kannadigas ನಮ್ಮ ಕ್ಲಾಸಲ್ಲಿ we talk Kannada, and even that ನಾನು ಮಂಗಳೂರು ಕನ್ನಡ ನಡೆಯುತ್ತೆ.
ಹ್ಮ್ ಹ್ಮ್
Nobody will point out and say Ki ಓ ನೀನು ಬೆಂಗಳೂರು ಕನ್ನಡ ಮಾತಾಡಬೇಕು.
hmm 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 yeah ಹ್ಮ್
ಸೊ ಒಂಚೂರು accent I had picked up, but I didn't know also ಅಲ್ಲ, ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ, I mean serial ಇಂಡಸ್ಟ್ರಿಲಿ ಬರ್ತೀನಿ, ನನ್ಗೆ ಈ ಥರ ಬೆಂಗಳೂರು ಕನ್ನಡ ಕರೆಕ್ಟಾಗಿ ಮಾತಾಡೋದು ಗೊತ್ತಿರಬೇಕಾಗುತ್ತೆ ಅಂತ.
hmm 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 ಹ್ಮ್
ಸೊ I struggled first ಸೀರಿಯಲಲ್ಲಿ.
ಹ್ಮ್
Thankfully I had dubbing, so at least ಸ್ವಲ್ಪ I picked up there.
hmm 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 hmm
ರಾಧೇಶ್ಯಾಮದಲ್ಲಿ initially I struggled for a few episodes, but Shivu sir was very helpful.
hmm
ನನ್ನ ನನ್ನ ತಂದೆ ಥರ, ಗೈಡ್ ಥರ.
ಹ್ಮ್ <laughs>
ಪ್ರತಿ ಡೈಲಾಗಲ್ಲೂ ನನ್ನ ಅದು ಅಂದರೆ even though my words were Bangalorean, ನನ್ನ ಟೋನ್ ಮಂಗಳೂರು ಥರ ಬಂದ್ಬಿಡ್ತಿತ್ತು.
ಹ್ಮ್ ಹ್ಮ್ <laughs> hmm hmm
So I did struggle with that for a while, but ಅವರು ಚೆನ್ನಾಗಿ ಹೇಳ್ಕೊಟ್ರು. So I I hope that I been able to pick up. ಈಗ ಅಷ್ಟು ಗೊತ್ತಾಗಲ್ಲ ಅಂತ ಹೇಳ್ತಾರೆ ಜನ, But I mean ಆ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದಾಗ you have to pick up that language ಅಲ್ಲ.
Yeah. <laughs> Yeah. ಹೌದು.
So I I tried my best.
hmm hmm
ತಮಿಳಲ್ಲಿ I really struggled first two days.
hmm
ಅಂದರೆ ನಾನು ಮೊದಲೇ ಹೇಳಿದ್ದೆ ಅವ್ರಿಗೆ, ನನಗೆ ತಮಿಳ್ ತಾ ಕೂಡ ಬರಲ್ಲ, ಏನೂ ಬರಲ್ಲ, ನಾನು ಜಾಸ್ತಿ ಫಿಲ್ಮ್ಸ್ ನೋಡಿರಲಿಲ್ಲ ಆ ಟೈಮಲ್ಲಿ.
<laughs> ಹ್ಮ್ ಹ್ಮ್
ಸೊ I told them ನಂಗೆ ಏನೂ ಬರಲ್ಲ, ಪ್ಲೀಸ್ ನನ್ಗೆ ಯಾರಾದರೂ ಇರಬೇಕು you know to translate and tell me at least what the scene is and you know ಸ್ವಲ್ಪ ಬೇಸಿಕ್ ನನ್ಗೆ ಲೈನ್ಸ್ ಏನೇನು ಅಂತ ಹೇಳ್ಕೊಡೋದಕ್ಕೆ ಯಾರಾದರೂ ಇರಬೇಕು ಅಂತ.
hmm hmm hmm
Initially they took it for granted.
Hmm
<laughs> They were like, ಅಂದರೆ they have seen so many people come from Kannada ಅಲ್ಲ, ಆ್ಯಂಡ್ ಅವ್ರಿಗೆ ಗೊತ್ತು ಅವ್ರು ಅಡಾಪ್ಟ್ ಮಾಡ್ಕೊಂಡು ಹೋಗ್ತಿರ್ತಾರೆ ಅಂತ ಗೊತ್ತು.
ಹಾ ಹಾ
ಸೊ ಅವ್ರು ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ನಾನು ಫಸ್ಟ್ ಡೇ ನೋಡಿದೆ, ಸೆಕೆಂಡ್ ಡೇ ನೋಡಿದೆ, ಯಾರೂ ಇಲ್ಲ. I kept asking the director, ಇದು ಇದು ಇನ್ನೊಂದ್ಸತಿ ಹೇಳಿ ಹೇಳಿ ಅಂತ.
ಹ್ಮ್
But how many times can you ask him? ಪಾವಮ್ ಅವರು ಬ್ಯುಸಿ ಇರ್ತಾರಲ್ಲ.
ಹ್ಮ್
So then I freaked out, <laughs> like ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಅತ್ಬಿಟ್ಟೆ ನಾನು on set. So then they were like, okay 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 we'll we'll figure it out, ಯಾರಾದರೂ ನಿಮಗೆ ಅರೇಂಜ್ ಮಾಡ್ತೀವಿ ಅಂತ.
oh <laughs> ಹ್ಮ್
So then there was this person called Abdul.
Hmm
So ಅವರು ಏನೇ ಸ್ಕ್ರಿಪ್ಟ್ ಬಂದರು ಫಸ್ಟ್ ಅವ್ರು ಕುತ್ಕೊಂಡು ನನಗೆ ಇಂಗ್ಲೀಷಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅದನ್ನು ಬರ್ಕೊಳ್ತಿದ್ದೆ ಇಂಗ್ಲೀಷಲ್ಲಿ, ಪ್ರತಿ ವರ್ಡನ್ನು ಬರ್ಕೊಂಡು ಆ ವರ್ಡ್ ಇದು ಪ್ರತಿ ಮೀನಿಂಗ್ ಏನು ಅಂತ ತಿಳ್ಕೊಂಡು, ಆಮೇಲೆ ಅವ್ರ ವಾಯ್ಸನ್ನ ರೆಕಾರ್ಡ್ ಮಾಡಿಕೊಂಡು, because ನನಗೆ ಹೋಗ್ತಾ ಹೋಗ್ತಾ at least I should be able to speak a little bit ಅಲ್ಲ ಅಂತ.
ಹ್ಮ್ ಹ್ಮ್ ಹಾ ಹಾ
ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ಕೇಳಿ ಕೇಳಿ ಪ್ರಾಕ್ಟೀಸ್ ಮಾಡಿ I was able to after like two three months then I was able to at least manage.
ಹ್ಮ್ Hmm hmm hmm
Of course ನಮ್ಮ ಪ್ರೊನೌನ್ಸಿಯೇಷನ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, but at least it should sync ಅಲ್ಲ. So I am very particular about that, ಯಾಕಂದ್ರೆ ಆ್ಯಕ್ಟಿಂಗಿಗೂ ಅಫೆಕ್ಟ್ ಆಗುತ್ತೆ.
ಹಾ ಓ
ಯಾವ ವರ್ಡಿಗೆ ಸ್ಟ್ರೆಸ್ ಹಾಕ್ತೀರಾ, ಅದು ಯಾವ ವರ್ಡಲ್ಲಿ ನೀವು ಇಮೋಷನಲ್ ಆಗಬೇಕು, it's very important I think.
Very true.
ಅದು ಭಾಷೆ ಎಷ್ಟು ಇಂಪಾರ್ಟೆಂಟ್ ಅಂತ I think I figured out when I learn that new language, because ಕನ್ನಡದಲ್ಲಿ ಒಂದು ಮಟ್ಟಕ್ಕೆ you know you have that grasp, ಎಲ್ಲಿ ಏನು ಅಂತ ಗೊತ್ತಿದ್ದಾಗ you can naturally act.
Hmm yeah yeah
But ಅದು ಗೊತ್ತಿಲ್ಲ ಅಂದಾಗ it takes three times more the effort.
hmm hmm
So I am very proud that I was able to do it.
yeah ಅದೇ ನೀವ್ ಹೇಳ್ದಂಗೆ ಅರ್ಥನೇ ಗೊತ್ತಿಲ್ಲ ಅಂದ್ರೆ ಭಾವ ತುಂಬಕ್ಕಾಗಲ್ಲ ಅಲ್ವಾ?
<laughs> ಹಾ, ತುಂಬಾ ಕಷ್ಟ, ತುಂಬಾ ಕಷ್ಟ ಅನ್ನೋದು ನನ್ಗೆ ಆ ಟೈಮಲ್ಲಿ ಗೊತ್ತಾಯ್ತು.
ಸೊ ತಿಳ್ಕೋಬೇಕು. ಓ ವೆರಿ ಟ್ರೂ. ಅಂಡ್ ಅದೇ ಈ ಎಲ್ಲ ಎಫರ್ಟ್ಸ್ನು it will ಕಾಣದೇ ಇದ್ರೆ ಕಾಣಿಸೋದೇನಂದ್ರೆ ಆಕ್ಟಿಂಗ್.
ಹ್ಮ್
ಈ ಎಲ್ಲ ಎಫರ್ಟ್ಸು ಅಲ್ಲಿ ಕಾಣುತ್ತೆ at the end of the day.
hmm ನಮ್ದಷ್ಟೇ ಅಲ್ಲ, ಅಲ್ಲಿ ಅಬ್ದುಲ್ದು ಅಬ್ದುಲ್ದು ಎಫರ್ಟ್ ಆಗಿರ್ಬೋದು, ಚಾನಲ್ ಕಡೆಯಿಂದ ಅವರು, because ಅಲ್ಲಿ ಸಾಂಗ್ಸ್ ಎಲ್ಲ ಪ್ಯೂರ್ ತಮಿಳಲ್ಲಿ ಇರ್ತಿತ್ತು.
ಹಾ, ಎವ್ರಿಬಡಿ is effort. Hmm
It was not even colloquial Tamil.
hmm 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 hmm
So ಅದು ಸಾಂಗ್ಸ್ ಎಲ್ಲ even the the tongue is like very, it's a tongue twister. So ಅದನ್ನ ಅವರು ಚಾನಲ್ ಕಡೆಯಿಂದ ಬರ್ದು ನನಗೆ ಅದ್ರದ್ದು ಮೀನಿಂಗ್ ಎಲ್ಲ ಕಳಿಸ್ಬಿಟ್ಟಿರ್ತಿದ್ರು.
yeah hmm
ಅಂದ್ರೆ very last minute, but ಕಳಿಸ್ತಿದ್ರು.
hmm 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 hmm
At least they would send me the whole song, then I would sit and listen to the song. ಆಮೇಲೆ ಅದನ್ನ ರಿವೈಸ್ ಮಾಡಿ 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 ರಾತ್ರಿ ಇಡೀ ರಿವೈಸ್ ಮಾಡಿ ಬೆಳಗ್ಗೆ ಶೂಟಿಗೆ ಹೋಗ್ತಿದ್ದೆ.
hmm <laughs>
ಸೊ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟಪಟ್ಟೆ, but I think it paid off later.
hmm yeah very true.
ನಾನು ತುಂಬಾ Enjoy ಮಾಡಿದೆ ಹೋಗ್ತಾ ಹೋಗ್ತಾ.
ಹೌದು. ಅಂಡ್ ಒಂದ್ ಕಡೆ ನಿಮ್ಗೆ already serial serial shooting experience ಇತ್ತು. So the only thing you have to focus was on acting and other things.
hmm
ಇನ್ನೆಲ್ಲ ನೀವು ಒಂಥರ ಅಡ್ಯಾಪ್ಟ್ ಆಗಿ ಹೋಗ್ತೀವಿ.
ಹ್ಮ್
Even the set and place is different, ನೀವು ಅಡ್ಯಾಪ್ಟ್ ಆದ್ರಿ. ಹಂಗೆ ನೋಡೋಕ್ ಹೋದ್ರೆ ಸೀರಿಯಲ್ಗಿಂತ ಮುಂಚೆನೂ you are adaptive to film sets I guess. ಸೀರಿಯಲ್ಗಿಂತ ಮುಂಚೆ ನೀವು ಫಿಲ್ಮ್ಸ್ ಮಾಡಿದ್ರಿ, ಅದರ್ ಫಿಲ್ಮ್ಸ್ ಮಾಡಿದಿರಾ ಬೇರೆ?
ಹ್ಮ್
For example Gangs of Banaras, Gulmohar film, Guns of Banaras and Gulmohar.
Guns of Banaras Banaras yeah.
ಈ ಫಿಲ್ಮ್ಸ್ ಹೇಗಿತ್ತು? ಅದಕ್ಕೆ ನೀವು ಹೇಗೆ ವರ್ಕ್ ಮಾಡಿದ್ರಿ?
So Gulab Gang main first project ಅಂತ ಆಗಿದೆ.
hmm hmm
That was very different. ನಾನು ತುಂಬಾ ನರ್ವಸ್ ಕೂಡ ಇದ್ದೆ.
ಹ್ಮ್ hmm
Of course I was sharing space with ನನ್ನ ಐಕನ್ ಯಾರಿದ್ದಾರೋ ಅವ್ರ ಜೊತೆ ಸ್ಪೇಸ್ ಶೇರ್ ಮಾಡ್ತಾ ಇದ್ದೆ.
ಐಕನ್, ಯಾ.
And Saroj Khan, I told you, ನಾನು ಅವ್ರನ್ನ ನೋಡಿ ಕೊರಿಯೋಗ್ರಫರ್ ಇವ್ರ ಥರ ಆಗಬೇಕು ಅಂತೆಲ್ಲ ಆಸೆ ಪಟ್ಟಿದ್ದೆ.
ಹ್ಮ್ ಹ್ಮ್
ಅವರೇ ನಮ್ಮ ಕೊರಿಯೋಗ್ರಫರ್ ಆಗಿದ್ರು ಆ ಸೆಟ್ಟಲ್ಲಿ.
ಹ್ಮ್ ಯಾ
ಅವ್ರ ಹತ್ರ ಒಂದ್ಸಲ ಬೈಸ್ಕೊಂಡೆ ಕೂಡ ನಾನು, ನಾನಂತಲ್ಲ, ಬಟ್ ನನ್ನ ಇದರಲ್ಲಿ ಶಾಲಲ್ಲಿ
ಅದೇ. <laughs> ಹ್ಮ್
ಮೇಕಪ್ ಟಚಪ್ಗೆ ಅಂತ ಮೇಕಪ್ ಆರ್ಟಿಸ್ಟ್, ಟಚಪ್ ಆರ್ಟಿಸ್ಟ್ ಏನಿದಾರೋ ಅವರೊಂದು ದುಪಟ್ ಇದು ಸ್ಮಾಲ್ ಕರ್ಚೀಫ್ ತರ ಹಾಕ್ಬಿಟ್ಟಿದ್ರು, ವೆಟ್ ಕ್ಲಾತ್ ತರ ಹಾಕ್ಬಿಟ್ಟಿದ್ರು.
ಹ್ಮ್ ಹಾ, ವೆಟ್ ಕ್ಲಾತ್ ತರ. ಹಾ.
ನಾನ್ ಚಿಕ್ಕ ಮಗು ಅಲ್ಲ, ಅಂದ್ರೆ ಆ ಟೈಮಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್, ಸೊ ನಾನು ಹೀಗೆ ಒರೆಸ್ಕೊಂಡ್ ಬಿಟ್ಟಿರ್ತಿದ್ದೆ ಅಂತ ಅವ್ರು ಹಾಗೆ ಒರೆಸ್ಬಾರ್ದು, ಇದ್ರಲ್ಲಿ ಒರೆಸ್ಬೇಕು ಅಂತ ಹಾಕ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಡಾನ್ಸ್ ಮಾಡ್ತಾ ಮಾಡ್ತಾ ಬಿದೋಯ್ತದು <laughs> ಡಾನ್ಸ್ ಸೀಕ್ವೆನ್ಸ್ ಅಲ್ಲಿ.
<laughs>
ಸರೋಜ್ ಖಾನ್ ಮೈಕಲ್ಲಿ ಸರಿಯಾಗಿ ಬೈದಿದ್ದಾರೆ. ಅದು ಯಾರ್ದಂತೂ ಅವ್ರಿಗೆ ಗೊತ್ತಿರ್ಲಿಲ್ಲ, ಯಾರು ಅದು ಬೀಳ್ಸಿರೋದು ಅಂತ ಸರಿಯಾಗಿ ಬೈದ್ರು.
ಹ್ಮ್
ನಾನು ಅತ್ತೇ ಬಿಟ್ಟಿದ್ದೆ ಅವತ್ತು.
<laughs>
ಸೊ ಅದು ತುಂಬಾ ಬೇರೆ ತರ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಯಾ
And it was not like ನಾನು ಸ್ಕ್ರೀನ್ ಮೇಲೆ ಯಾವತ್ತೂ ಏನೂ ಮಾಡಿರ್ಲಿಲ್ಲ. So that was very fearful but a very enriching experience also.
hmm new. Hmm
ಬಟ್ ಸೆಕೆಂಡ್ ಮೂವಿ ಬಂದಾಗ I I was pretty much just enjoying.
ಹ್ಮ್ ಹ್ಮ್
ಅದೊಂಥರ ಮನೆ ಸೆಟ್ ಥರ ಆಗ್ಬಿಟ್ಟಿತ್ತು. ರಿಕ್ಕುಜಿ ಅಂತ ಮಾಧುರಿ ದೀಕ್ಷಿತ್ ಅವ್ರನ್ನ ತುಂಬ ವರ್ಷ ನೋಡ್ಕೊಂಡವರು, ಅವ್ರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದವರು, ಅವ್ರ ಪ್ರಮೋಷನ್ಸ್ ಆಗಿರಲಿ, ಅವ್ರ ಮೂವೀಸ್ ಆಗಲಿ ಎಲ್ಲ ಮ್ಯಾನೇಜ್ ಮಾಡ್ತಿದ್ದವ್ರು ಅವರು.
ಹ್ಮ್ ಹ್ಮ್
ಸೊ ಅವ್ರ ಮೂಲಕ ಆ ಮೂವಿ ಬಂದಿತ್ತು. And he treated me as a child.
hmm ಹ್ಮ್
ನನ್ನ ತಂದೆ ಥರನೇ ಮುಂಬೈಯಲ್ಲಿ ಅವ್ರು ನನ್ನನ್ನು ನೋಡ್ಕೊಂಡ್ರು. So my family also was there shoot ಟೈಮಲ್ಲಿ. It was a very nice experience, enjoy ಮಾಡಿದೆ ನಾನು.
ಹ್ಮ್
ಗುಲ್ಮೋಹರ್ ನನಗೆ ಥಿಯೇಟರ್ ಮೂಲಕ ಬಂದಿದ್ದು.
ಹ್ಮ್
ಮುಂಬೈಯಲ್ಲಿ this I took a break after college. ನಾನು ಮುಂಬೈಗೆ ಹೋಗಿ I was just learning theatre ಹೇಗಿರುತ್ತೆ, ಮುಂಬೈಯಲ್ಲಿ ಹೇಗಿದೆ ಸೀನ್ ಎಲ್ಲ, how you know casting ಹೇಗೆ ನಡೆಯುತ್ತೆ ಅದೆಲ್ಲ ಕಲಿತಾ ಇದ್ದೆ ಅಷ್ಟೇ.
ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಥಿಯೇಟರ್ ವರ್ಕ್ಶಾಪ್ಸ್ ಮಾಡ್ತಾ ಇದ್ದೆ. ಒಂದು ಪರ್ಟಿಕ್ಯುಲರ್ ಶೋ ಮಾಡಿದ್ದೆ. ಆ ಶೋ ಇಂದ ಯಾರೋ ನನ್ನನ್ನು ರೆಫರ್ ಮಾಡಿ ಈ ಮೂವಿಗೆ ಆಡಿಷನ್ ಅಂತ ಕರೆದಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನಾನು ರಾಧೇಶ್ಯಾಮ ಮಾಡ್ತಾ ಇದ್ದೆ. So my dates were fixed here, twenty days ಏನೋ per month I was shooting here.
Hmm
So ಉಳಿದಿದ್ದು ಟೆನ್ ಡೇಸ್ ಮಾತ್ರ ನಂಗೆ ಕೊಡೋದಕ್ಕಾಗೋದು ಅಂತ ಫಸ್ಟೇ ಹೇಳಿಬಿಟ್ಟೆ ನಾನು.
ಹ್ಮ್
ಸೊ ಚಿಕ್ಕ ರೋಲ್ ಯಾವುದಾದ್ರು ಇದ್ರೆ ಮಾಡ್ತೀನಿ, but I really want to do it ಅಂತ ಹೇಳಿದೆ.
Yeah.
ಸೊ ಹೋದೆ, ಆಡಿಷನ್ ಕೊಟ್ಟೆ. They finalised me for two roles, but ಅದರಲ್ಲಿ ಒಂದು ರೋಲಲ್ಲಿ they wanted more number of days.
Hmm Hmm
So then they figured ಸರಿ ಈ ರೋಲ್ ಆದರೂ you know you can do ಅಂತ. So I was very happy, like ಯಾವುದಾದ್ರೂ ಕೊಡಿ ನಾನು ಮಾಡ್ತೀನಿ ಅಂತ, because it was a very well made film.
<laughs> Hmm
Cast ಆಗಲಿ, the crew ಆಗಲಿ, ಡೈರೆಕ್ಟರ್ ಆಗಲಿ, ಅವ್ರು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತಾರೆ ಒಂದು ಸೀನ್, ನಮ್ಮ ಆ್ಯಕ್ಟರ್ಸ್ಗೆ ಎಷ್ಟು ಫ್ರೀಡಮ್ ಕೊಡ್ತಾರೆ. It was a very beautiful experience.
Yeah.
I think I carry it with me. ಎಷ್ಟೇ ಸಮಯ ಆದರೂ ಆ ಒಂದು ಮೂವಿ ನನಗೆ ನೆನಪಿರುತ್ತೆ, because ತುಂಬ ಕಲಿತೆ ನಾನು.
Hmm hmm hmm
ಪ್ರತಿ ಅಲ್ಲಿ ಬಂದಿರೋ ಪ್ರತಿ ಆರ್ಟಿಸ್ಟ್ ಆಗಲಿ, ಪ್ರತಿ ಟೆಕ್ನಿಷಿಯನ್ ಆಗಲಿ, ತುಂಬ ಅಂದರೆ ತುಂಬ ಟ್ಯಾಲೆಂಟೆಡ್ ಆಗಿದ್ರು. And they were very humble, very sweet.
Hmm hmm hmm
So it was a very nice experience ಅವ್ರ ಜೊತೆ ಕೆಲಸ ಮಾಡೋದು.
hmm yeah.